ಸೂರ್ಯನ ಮೇಲ್ಮೈನಲ್ಲಿ ನಿರ್ಮಾಣಗೊಂಡಿದೆ ತಾತ್ಕಾಲಿಕ ರಂಧ್ರ. ನಾಸಾದ ವಿಜ್ಞಾನಿಗಳಿಗೂ ಶಾಕ್. ಸೂರ್ಯನಿಗೆ ಕಂಟಕವಾಗಿದ್ಯಾ ಈ ರಂಧ್ರ? ನಮಸ್ತೆ, ಕರ್ನಾಟಕ ಟಿವಿಗೆ ಸ್ವಾಗತ. ನಾನು ಕಾವ್ಯ ಹೆಗಡೆ. ಸೂರ್ಯನ ಮೇಲೆ ಕಪ್ಪು ಕಲೆಗಳು ಬೀಳ್ತಾ ಇದೆ ಅನ್ನೋ ಸುದ್ದಿ ಎಲ್ಲೆಡೆ ಹರಿದಾಡ್ತಾ ಇತ್ತು. ಹಾಗೆ ಈ ಕಪ್ಪು ಕಲೆ ಬಿದ್ದು ಹಾಗೆ ಮಾಯ ಕೂಡ ಆಗ್ತಾ ಇತ್ತು. ಆದರೆ ಈಗ ಇರೋ ಕಪ್ಪು ಕಲೆ ಸುಮಾರು 60 ಭೂಮಿಯ ಅಗಲವನ್ನ ಹೋಲ್ತಾ ಇದೆ ಅಂತ ನಾಸಾ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನದು ಮಾಹಿತಿ ಅನ್ನೋದನ್ನ ಹೇಳ್ತೀವಿ ಬನ್ನಿ. ಸೂರ್ಯನ ಮೇಲೆ ಕಪ್ಪು ಕಲೆಗಳು ಆಗೋ ವಿಚಾರ ಈ ಹಿಂದೆ ಸಾಕಷ್ಟು ಸುದ್ದಿ ಮಾಡ್ತಾ ಇತ್ತು. ಈ ಕಲೆಗಳು ಕೆಲವು ಕಾಲದಲ್ಲಿ ಮಾಯ ಕೂಡ ಆಗ್ತಾ ಇತ್ತು. ಆದರೆ ಇದೀಗ ಸೂರ್ಯನ ಮೇಲ್ಮೈನಲ್ಲಿ ಭಾರೀ ಗಾತ್ರದ ರಂಧ್ರವೇ ಬಿದ್ದು ಬಿಟ್ಟಿದೆ. ಈ ರಂಧ್ರವು 60 ಭೂಮಿಗಳಷ್ಟು ಅಗಲವಾಗಿದೆ ಎಂದು ನಾಸಾ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಈ ರಂಧ್ರದ ಒಳಗಿನಿಂದ ವಿಕಿರಣಗಳು ಸೂರ್ಯ ಮಂಡಲವನ್ನ ತಲುಪ್ತಾ ಇದೆ. ಗಮನಾರ್ಹ ಬಾಹ್ಯಾಕಾಶ ವಿದ್ಯಮಾನವನ್ನ ನಾಸಾ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಸೂರ್ಯನ ಮೇಲ್ಮೈನಲ್ಲಿ ಗಾಢವಾದ ರಂಧ್ರವೊಂದು ನಿರ್ಮಾಣವಾಗಿದೆ ಎಂದು ನಾಸಾ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಈ ರಂಧ್ರದಿಂದ ಶಕ್ತಿಶಾಲಿ ವಿಕಿರಣಗಳು ಅಸಹಜ ವೇಗದಲ್ಲಿ ಹೊರಹೊಮ್ಮುತ್ತಾ ಇದೆ. ಇದನ್ನ ಸೌರ ಮಾರುತ ಎಂದು ಗುರುತಿಸಲಾಗಿದ್ದು, ಈ ಮಾರುತಗಳು ಭೂಮಿಯ ಕಡೆಗೆ ಧಾವಿಸುತ್ತಿದೆ ಎಂಬ ಸುದ್ದಿ ಈಗ ಕೇಳಿ ಬರ್ತಾ ಇದೆ. ಇದನ್ನ ಸೂರ್ಯನ ಮೇಲ್ಮೈನಲ್ಲಿ ನಿರ್ಮಾಣಗೊಂಡಿರುವ ತಾತ್ಕಾಲಿಕ ರಂಧ್ರ ಎಂದು ಅಂದಾಜಿಸಲಾಗಿದೆ. ಈ ರಂಧ್ರದ ಅಗಲ ಸುಮಾರು 60 ಭೂಮಿಗಳಷ್ಟು ದೊಡ್ಡದಾಗಿದೆ. ಈ ರಂಧ್ರದ ಭಾರೀ ಗಾತ್ರ ವಿಜ್ಞಾನಿಗಳಲ್ಲಿ ಗೊಂದಲವನ್ನ ಮೂಡಿಸಿದೆ. ಸದ್ಯ ಜಾರಿಯಲ್ಲಿರುವ ಸೌರಚಕ್ರದಲ್ಲಿ ಇಂಥ ಭಾರೀ ಗಾತ್ರದ ರಂಧ್ರ ನಿರ್ಮಾಣವಾಗುವ ಅಂದಾಜು ವಿಜ್ಞಾನಿಗಳಿಗೆ ಇರಲೇ ಇಲ್ಲ. ವಿಶಾಲವಾದ ಈ ಗಾಢ ರಂಧ್ರವನ್ನ ಸೌರ ರಂಧ್ರ ಎಂದು ಕರೆಯಲ್ಪಟ್ಟಿದ್ದು, ಸೂರ್ಯನ ಸಮಭಾಜಕ ವೃತ್ತದ ಬಳಿಯಲ್ಲೇ ಈ ರಂಧ್ರ ನಿರ್ಮಾಣವಾಗಿದೆ. ಡಿಸೆಂಬರ್ 2ರಂದು ಸೂರ್ಯನ ಮೇಲ್ಮೈನಲ್ಲಿ ನಿರ್ಮಾಣವಾದ ಈ ರಂಧ್ರ ಕೇವಲ 24 ಗಂಟೆಗಳಲ್ಲಿ 8 ಲಕ್ಷ ಮೈಲುಗಳಷ್ಟು ಅಗಲಕ್ಕೆ ವ್ಯಾಪಿಸಿಕೊಂಡಿದೆ ಎಂದು ಬಾಹ್ಯಾಕಾಶ ವಿಜ್ಞಾನಿಗಳು ವಿವರಣೆಯನ್ನ ನೀಡಿದ್ದಾರೆ. ಈ ಕುರಿತು spaceweather.com ವೆಬ್ಸೈಟ್ನಲ್ಲಿ ಮಾಹಿತಿಗಳು ಕೂಡ ಪ್ರಕಟವಾಗ್ತಾ ಇದೆ. ಡಿಸೆಂಬರ್ 4ರಂದು ಸೂರ್ಯನ ಮೇಲಿನ ಈ ರಂಧ್ರದಿಂದ ಸೌರ ಮಾರುತಗಳು ಹೊರಟಿದ್ದಾವೆ. ಈ ರಂಧ್ರವು ಭೂಮಿಗೆ ಅತ್ಯಂತ ನೇರವಾಗಿ ಸರಳ ರೇಖೆಯಲ್ಲಿ ಇರುವ ಕಾರಣ ಇದರಿಂದ ಭೂಮಿಯ ಮೇಲೆ ಏನೆಲ್ಲ ಪರಿಣಾಮಗಳನ್ನ ಎದುರಿಸಲಾಗುವುದು ಎಂದು ಲೆಕ್ಕಾಚಾರ ಶುರು ಮಾಡಲು ಹೊರಟಿದ್ದಾರೆ. ಬಾಹ್ಯಾಕಾಶ ವಿಜ್ಞಾನಿಗಳು ಹಾಗೂ ತಜ್ಞರ ಪ್ರಕಾರ ಸೂರ್ಯಕಾಂತೀಯ ವಲಯವು ಏಕಾಏಕಿ ತೆರೆದುಕೊಂಡಾಗ ಈ ರೀತಿಯ ರಂಧ್ರಗಳು ಸೃಷ್ಟಿಯಾಗುತ್ತವೆ. ಈ ರಂಧ್ರದಿಂದ ವಿಕಿರಣಗಳು ಸೌರ ಮಾರುತದ ರೂಪದಲ್ಲಿ ಸೂರ್ಯನ ಮೇಲ್ಮೈನಿಂದ ಹೊರಕ್ಕೆ ಚಿಮ್ಮುತ್ತದೆ ಎಂದು ಅಮೆರಿಕದ ರಾಷ್ಟ್ರೀಯ ಸಮುದ್ರ ಹಾಗೂ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರ ವಿವರಣೆಯನ್ನ ನೀಡಿದೆ.
ಈ ರಂಧ್ರವನ್ನ ಸೂರ್ಯನ ಮೇಲಿನ ಕಪ್ಪು ಕಲೆಗಳು ಎಂದು ಹೇಳಲಾಗ್ತಾ ಇದೆ. ಸೂರ್ಯನ ಮೇಲ್ಮೈ ತಾಪಮಾನಕ್ಕೆ ಹೋಲಿಸಿದರೆ ಈ ಕಲೆಗಳ ಭಾಗದಲ್ಲಿ ತಾಪಮಾನ ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗಿರುತ್ತದೆ. ಜೊತೆಗೆ ಸಾಂದ್ರತೆ ಕೂಡ ಕಡಿಮೆ ಇರುತ್ತದೆ. ಸೂರ್ಯನ ಸುತ್ತಲೂ ಹರಡಿರುವ ಪ್ಲಾಸ್ಮಾಗೆ ಹೋಲಿಸಿದರೆ ಕಲೆಗಳ ಭಾಗವು ವಿಭಿನ್ನವಾಗಿರುತ್ತದೆ. ಅತಿ ನೇರಳೆ ಕಿರಣಗಳ ಮೂಲಕ ಮಾತ್ರ ಈ ಕಪ್ಪು ಕಲೆಯ ಭಾಗವನ್ನ ವೀಕ್ಷಣೆ ಮಾಡಬಹುದು ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. ಇನ್ನು ಇದೀಗ ಸೂರ್ಯನ ಮೇಲ್ಮೈನಲ್ಲಿ ನಿರ್ಮಾಣವಾಗಿರುವ ರಂಧ್ರದಿಂದ ಹೊರಹೊಮ್ಮುತ್ತಿರುವ ಸೌರ ಮಾರುತಗಳು ಸಾಮಾನ್ಯ ಸೌರ ಮಾರುತಗಳಿಗಿಂತ ಹೆಚ್ಚು ವೇಗವಾಗಿರುತ್ತವೆ. ಈ ಮಾರುತಗಳು ಭೂಮಿಯ ಕಾಂತೀಯ ವಲಯದ ಮೇಲೆ ಪರಿಣಾಮವನ್ನ ಬೀರಬಹುದಾಗಿದೆ. ಕಳೆದ 6 ವರ್ಷಗಳ ಸ್ಥಿತಿಗತಿಯನ್ನ ಗಮನಿಸಿದ್ರೆ ಇದೇ ವರ್ಷ ಮಾರ್ಚ್ ತಿಂಗಳಲ್ಲಿ ಸೂರ್ಯನ ಮೇಲೆ ರಂಧ್ರ ಕಂಡು ಬಂದಿತ್ತು. ಭೂಮಿಯ ಕಾಂತೀಯ ಕ್ಷೇತ್ರದ ಮೇಲೆ ಈ ರಂಧ್ರದಿಂದ ಹೊರಹೊಮ್ಮಿದ್ದ ಸೌರ ಮಾರುತಗಳು ಸಾಕಷ್ಟು ಪ್ರಭಾವವನ್ನ ಬೀರಿದ್ವು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.